ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮೌಲ್ಯಯುತ ನೈಜ ಕಥೆಯನ್ನ ಇವತ್ತು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಕಥೆಯನ್ನ ಪೂರ್ತಿ ಕೇಳಿ. ಕೇರಳದಲ್ಲಿ ಅದೊಂದು ಊರು, ಅಲ್ಲಿ ಒಂದು ಶಾಲೆ ಇತ್ತು. ಆ ಶಾಲೆಗೆ ಯಾವುದೇ ರೀತಿಯಾದಂಥ ಭೌತಿಕ ಸೌಲಭ್ಯಗಳಿರೋದಿಲ್ಲ. ಅಲ್ಲಲ್ಲಿ ಧೂಳುಗಳಿಂದ ಕೂಡಿರುತ್ತೆ, ಸರಿಯಾದ ಕಿಟಕಿ ಬಾಗಿಲುಗಳಿಲ್ಲ. ಅಲ್ಲಿ ಶಿಕ್ಷಕರು ಪಾಠವನ್ನು ಮಾಡ್ತಾ ಇರ್ತಾರೆ. ಆ ಶಿಕ್ಷಕರು ತುಂಬ ಶಿಸ್ತು ವ್ಯಕ್ತಿಯಾಗಿರ್ತಾರೆ, ಶಿಸ್ತಿನ ವ್ಯಕ್ತಿಯಾಗಿರ್ತಾರೆ. ತುಂಬ ಚೆನ್ನಾಗಿ ಆ ಮಕ್ಕಳಿಗೆ ಆ ಒಂದು ವಾತಾವರಣದಲ್ಲೇ ಪಾಠವನ್ನು ಕಲಿಸ್ತಾ ಇರ್ತಾರೆ. ಅಲ್ಲಿ ಯಾವುದೇ ರೀತಿಯಾದಂಥ ಭೌತಿಕ ಸೌಲಭ್ಯಗಳು ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ಒಂದು ದಿನ ಆ ಶಾಲೆಯಲ್ಲಿ ಮಕ್ಕಳು ಕಲಿತಾ ಇರ್ತಾರೆ. ಒಬ್ಬ ವಿದ್ಯಾರ್ಥಿ ಆ ಶಾಲೆಗೆ ತಡವಾಗಿ ಬರ್ತಾನೆ. ಎಲ್ಲ ವಿದ್ಯಾರ್ಥಿಗಳು ಪಾಠ ಕಲಿತಾ ಇರ್ತಾರೆ. ಅವನು ಮಾತ್ರ ತಡವಾಗಿ ಬಂದು ಶಾಲೆ ಒಳಗೆ ಅಂದ್ರೆ ತರಗತಿಯ ಒಳಗಡೆ ಬರೋದಕ್ಕೆ ಶಿಕ್ಷಕರ ಅನುಮತಿ ಕೇಳ್ತಾನೆ. ಆ ಶಿಕ್ಷಕರು ಹೇಳ್ತಾರೆ, ನೋಡಪ್ಪ, 2 ದಿನದಿಂದಲೂ ನೀನು ಹೀಗೆ ತಡವಾಗಿ ಶಾಲೆಗೆ ಬರ್ತಾ ಇದೀಯಾ, ಯಾಕೆ ನೀನು ತಡವಾಗಿ ಬರ್ತಾ ಇದೀಯಾ? ತರಗತಿ ಪ್ರಾರಂಭವಾಗಿ ಎಷ್ಟು ಸಮಯ ಆಯಿತು, ನೀನು ಈಗ ಬಂದ್ರೆ ಅದಕ್ಕೆ ಅಂತ ಒಂದು ನಿರ್ದಿಷ್ಟ ಸಮಯ ಇರಲ್ವೇನಪ್ಪ, ನೀನು ತರಗತಿಯ ಒಳಗಡೆ ಬರಬೇಡ ಅಂತೇಳಿ ಹೇಳ್ತಾರೆ ಗುರುಗಳು. ಆಗ ಆ ವಿದ್ಯಾರ್ಥಿ ಏನ್ ಮಾಡ್ತಾನೆ, ಅಲ್ಲೇ ಹೊರಗಡೆ ಕೂತ್ಕೋತಾರೆ. ಆಗ ಶಿಕ್ಷಕರು ತಮ್ಮ ಪಾಠವನ್ನ ಏನ್ ಹೇಳಬೇಕೋ ಆ ಪಾಠವನ್ನ ಹೇಳ್ತಾರೆ, ಬರೆಸ್ತಾರೆ, ಎಲ್ಲ ಮಾಡ್ತಾರೆ. ಆಮೇಲೆ ಆ ತರಗತಿ ಮುಗಿಯುತ್ತೆ. ಆ ತರಗತಿ ಮುಗಿದ ನಂತರ ಆ ವಿದ್ಯಾರ್ಥಿ ಹೊರಗಡೆ ಏನಿರ್ತಾನೆ, ಆ ವಿದ್ಯಾರ್ಥಿಯನ್ನ ನೋಡಿದ್ರೆ ಆ ವಿದ್ಯಾರ್ಥಿ ಅಲ್ಲೇ ನಿಂತ್ಕೋಬಿಟ್ಟು ಆ ಶಿಕ್ಷಕರು ಏನು ಹೇಳಿದ್ರು ಆ ಪಾಠವನ್ನೆಲ್ಲ ಸರಿಯಾಗಿ ಕೇಳಿಸ್ಕೊಂಡಿರ್ತಾನೆ. ಅದಕ್ಕೆ ಅವ್ರು ಹೇಳಿದಂಥ ಬಹುಮುಖ್ಯ ಅಂಶಗಳನ್ನೆಲ್ಲ ಏನ್ ಮಾಡಿರ್ತಾನೆ, ಟಿಕ್ ಮಾಡ್ಕೊಂಡಿರ್ತಾನೆ.
ಆಗ ಗುರುಗಳಿಗೆ ಖುಷಿ ಆಗುತ್ತೆ. ತರಗತಿಯ ಒಳಗೆ ಇರುವಂತ ವಿದ್ಯಾರ್ಥಿಗಳೇ ಆ ಒಂದು ಪಾಠವನ್ನ ಹೇಳಿದ್ದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ, ಇವನು ತರಗತಿಯ ಹೊರಗಡೆ ಇದ್ದು ಎಷ್ಟು ಆಸಕ್ತಿಯಿಂದ ಮುಖ್ಯವಾದಂಥ ಅಂಶಗಳನ್ನೆಲ್ಲ ಗುರುತು ಮಾಡ್ಕೊಂಡಿದ್ದಾನೆ, ಬರ್ದ್ಕೊಂಡಿದ್ದಾನೆ, ಕಲ್ತಿದ್ದಾನಲ್ಲ ಅಂತೇಳಿ ಅವರಿಗೆ ಒಂದು ರೀತಿ ಖುಷಿ ಆಗ್ತದೆ. ಆಗ ಶಿಕ್ಷಕರು ಕೇಳ್ತಾರೆ ಆ ವಿದ್ಯಾರ್ಥಿನ, ಯಾಕಪ್ಪ ನೀನು ಲೇಟಾಗಿ ಬರ್ತೀಯ, ನಿನಗೆ ಕಲಿಯುವ ಆಸಕ್ತಿ ಇದೆ, ಯಾಕೆ ಈ ತರ ಮಾಡ್ತೀಯ ಅಂತೇಳಿ ಗುರುಗಳು ಕೇಳ್ತಾರೆ. ಆಗ ಆ ವಿದ್ಯಾರ್ಥಿ ಹೇಳ್ತಾನೆ, ಸರ್, ನಮ್ಮ ಮನೆಯಿಂದ ಈ ಶಾಲೆಗೆ ಬರೋದಕ್ಕೆ 8 ಕಿಲೋಮೀಟರ್ ಆಗುತ್ತೆ ಸರ್. ನಾನು ನಡ್ಕೊಂಡು ಬರೋದ್ರಿಂದ ನನಗೆ ಸಮಯ ತುಂಬ ಬೇಕಾಗ್ತದೆ. ಮತ್ತೆ ಜೊತೆಗೆ ನಾವು ತುಂಬ ಬಡವರು, ನಮ್ಮ ಅಪ್ಪನಿಗೆ ನಾವು ಏನು ಬಸ್ಸಿಗೆ ದುಡ್ಡು ಕೊಟ್ಟು ಬರುವಷ್ಟು ನಮಗೆ ತಾಕತ್ತಿಲ್ಲ ಸರ್, ನಡ್ಕೊಂಡೇ ಬರಬೇಕು ಸರ್. ಮನೆಯಲ್ಲಿ ತಾಯಿಗೆ ಹುಷಾರಿಲ್ಲ, ತಾಯಿಯ ಕೆಲಸಗಳಲ್ಲೂ ನಾನು ಸಹಾಯ ಮಾಡಬೇಕಾಗುತ್ತೆ ಸರ್, ಅದಕ್ಕೋಸ್ಕರ ನಾನು ತಡವಾಗಿ ಬಂದೆ ಅಂತೇಳಿ ಆ ವಿದ್ಯಾರ್ಥಿ ಹೇಳ್ತಾನೆ. ನಂತರದಲ್ಲಿ ಆಗ ಶಿಕ್ಷಕರು ಅವನ ಒಂದು ಮಾತನ್ನ ಆಲಿಸ್ತಾರೆ, ಕೇಳ್ತಾರೆ, ಗೊತ್ತಾಗುತ್ತೆ. ಆದ್ರೆ ಶಿಕ್ಷಕರು ಒಂದು ಮಾತು ಹೇಳ್ತಾರಪ್ಪ, ನೋಡಪ್ಪ, ನಿನ್ನ ಕಷ್ಟಗಳಿದೆ, ನಾನು ಒಪ್ಕೋತೀನಿ, ಆದ್ರೆ ನೀನು ಸರಿಯಾದ ಸಮಯಕ್ಕೆ ಶಾಲೆಗೆ ಬಂದ್ರೆ, ಶಿಸ್ತಿನಿಂದ ಪಾಠವನ್ನ ಕಲ್ತ್ರೆ ನೀನು ದೊಡ್ಡ ವ್ಯಕ್ತಿ ಆಗ್ತೀಯ ಕಣಪ್ಪ. ನೀನು ಒಂದಷ್ಟು ನಿನ್ನ ಮನೆಯ ಕೆಲಸಗಳನ್ನೆಲ್ಲ ಬೇಗ ಎದ್ದು ಮುಗಿಸಿ ನೀನು ಬೇಗ ಶಾಲೆಗೆ ಬಾ. ಆಗ ನೀನು ಬೇಗ ಶಾಲೆಗೆ ಬಂದ್ರೆ ನೀನು ಸಕಾಲಕ್ಕೆ ಶಾಲೆಗೆ ಸರಿಯಾಗಿ ತಲುಪ್ತೀಯ ಕಣಪ್ಪ. ಜೀವನದಲ್ಲಿ ಶಿಸ್ತು ಬಹಳ ಮುಖ್ಯ ಕಣಪ್ಪ. ಶಿಸ್ತಿಲ್ಲದ ಜೀವನದಲ್ಲಿ ನಾವು ಏನು ಸಾಧನೆ ಮಾಡೋಕ್ಕಾಗಲ್ಲ ಕಣಪ್ಪ. ಸರಿಯಾದ ಸಮಯ ಪ್ರಜ್ಞೆ ಇರಬೇಕು, ಶಿಸ್ತಿರ್ಬೇಕು ಅಂತೇಳಿ ಗುರುಗಳು ಹೇಳ್ತಾರೆ. ಅಂತ ಆ ವ್ಯಕ್ತಿ ಮುಂದೆ ಆಗ ಶಿಕ್ಷಕರ ಮಾತನ್ನ ಕೇಳಿದಂತ ನಮ್ಮ ಆ ವ್ಯಕ್ತಿ ಮುಂದೆ ದೊಡ್ಡ ವ್ಯಕ್ತಿ ಆಗ್ತಾನೆ, ದೇಶದ ವಿದೇಶದ ರಾಯಭಾರಿ ಆಗ್ತಾರೆ, ನಮ್ಮ ದೇಶದ ಉಪರಾಷ್ಟ್ರಪತಿಗಳಾಗ್ತಾರೆ, ನಮ್ಮ ದೇಶದ ಪ್ರಥಮ ಪ್ರಜೆಯಾದಂಥ ರಾಷ್ಟ್ರಪತಿ ಆಗ್ತಾರೆ. ಅಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಕೆ.ಆರ್. ನಾರಾಯಣ್. ಅಂದ್ರೆ ಸಾಧನೆ ಮಾಡಬೇಕು ಅನ್ನೋದು ಅಂತ ಆಸೆ ಇದ್ದಾಗ, ಸಾಧನೆ ಮಾಡಬೇಕು ಅನ್ನುವಂಥ ಮನಃಶಕ್ತಿ ಮತ್ತೆ ದೃಢ ನಿರ್ಧಾರ ಇದ್ದಾಗ ಯಾರು ಏನನ್ನು ಮಾಡೋದಕ್ಕಾಗಲ್ಲ, ತಡೆಯೋದಕ್ಕೆ ಆಗಲ್ಲ ಅನ್ನೋದು ಇದೊಂದು ಜ್ವಲಂತ ಉದಾಹರಣೆ. ಹಾಗೆ ನೋಡಿ, ಇಂಥ ಒಂದು ಸಾಧನೆ ಮಾಡಿದವರಲ್ಲಿ ನಮ್ಮ ಕೆ ಆರ್ ನಾರಾಯಣ್ ಒಬ್ರು. ಅವತ್ತು ಅವರು ನೋಡಿ ತರಗತಿಯ ಹೊರಗಡೆನೆ ಇದ್ಬಿಟ್ಟು ಆ ಒಂದು ಎಲ್ಲ ಪಾಠಾಂಶಗಳನ್ನ ಕಲ್ತಿರ್ತಾರೆ. ಆಗ ಮುಂದೆ ಅವರು ನೋಡಿ IFS ಪರೀಕ್ಷೆ ಪಾಸ್ ಮಾಡ್ತಾರೆ, ವಿದೇಶದ ರಾಯಭಾರಿ ಆಗ್ತಾರೆ. ಈ ರೀತಿ ಅವರು ತಮ್ಮ ಸಾಧನೆಯನ್ನ ಮಾಡಿ ಇತರರಿಗೆ ಮಾದರಿಯಾಗಿದೆ. ಅಂದ್ರೆ ನಮ್ಮಲ್ಲಿ ಸಾಧಿಸ್ಬೇಕು ಅನ್ನುವಂಥ ಛಲ ಇರಬೇಕು, ಕಲಿಬೇಕು ಅನ್ನುವಂಥ ಛಲ ಇದ್ರೆ ಅವರು ಎಲ್ಲಿದ್ರು ಕಲಿತಾರೆ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆ ಅಂತೇಳಿ ಹೇಳ್ಬೋದು. ಇದಿಷ್ಟು ಇವತ್ತಿನ ಒಂದು ನೈಜ ಕತೆ. ಎಲ್ಲರಿಗೂ ಧನ್ಯವಾದಗಳು.